ನಾವೀಗ ಹರಿಹರ ನಿಯರ್ ಒಂದು ಹಳ್ಳಿಯಲ್ಲಿದ್ದೀವಿ. ಇಲ್ಲಿ ಬಿರ್ಲಾ ಕಂಪನಿ ಹಿಂದ್ಗಡೆ ಹಿಂಭಾಗ ಇಲ್ಲಿ ಮೆಕ್ಕೆಜೋಳ ಬೆಳೆದಿದ್ದಾರೆ ರೈತರು. ನಮ್ಮ GP Harikranthi ಪ್ರಾಡಕ್ಟನ್ನು ಬಳಸಿ ತುಂಬ ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ಅದನ್ನ ರೈತರನ್ನೇ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ ಜೋಳಕ್ಕೆ ಏನು ಮಾಡಿದ್ರಿ? GP ಪ್ರಾಡಕ್ಟ್ನ ಯಾವ್ದಾದ್ರು ಬಳಸಿದ್ರಿ? ಸ್ವಲ್ಪ ತಿಳಿಸಿ ಸರ್ ರೈತರಿಗೆ.
ಸರ್ ನಮಸ್ತೆ ಸರ್, ನಮ್ಮ ಹೆಸರು ಪರಮೇಶ್ ಅಂತ, ರಾಣೆಬೆನ್ನೂರು ತಾಲೂಕು ನಲವಲ್ ಗ್ರಾಮ ಇದು. ಸೊ ಇದು ನೋಡಿ, ಹೊಲನ ನಾವು 7ರಿಂದ 8 ವರ್ಷ ಆಯ್ತು ಮಾಡ್ಲಿಕ್ಕತ್ತಿ. ಇದು ಫಸ್ಟ್ ಟೈಮ್ ಈ ಥರ ಬೆಳೆದ್ರದ್ದು ಇದು.
7ರಿಂದ 8 ವರ್ಷ ಮಾಡಿದಾಗ ಈ ಥರ ಜೋಳ ಯಾವಾಗೂ ಬೆಳೆದಿಲ್ವಾ?
7ರಿಂದ 8 ವರ್ಷ ಮಾಡಿರೋದು ಸರ್. ಈ ಥರ ಜೋಳ ಯಾವಾಗಲೂ ಬೆಳೆದಿಲ್ಲ.
ಹಾಂ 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 ಹಾಂ
ಮತ್ತು ಇದಕ್ಕೆ ಸ್ಟಾರ್ಟಿಂಗಿಂದ ಪ್ರಿಪ್ರೇಷನ್ ಏನು ಮಾಡಿಲ್ಲ ಹೊಲಕ್ಕೋಸ್ಕರ. ಇದು ಬೆಳೆದಿಲ್ಲ ಅಂತಂದು ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದು.
ಹಾಂ ಹ್ಞೂ
ಬಿತ್ತೋ ಮುಂದ್ಗಡೆಯಲ್ಲಿ ಒಂದು ವಾರ ಎರಡು ಎರಡು ಮುಖ ಬಲರ ಮಾಡ್ದತ್ರಿ.
ಹಾಂ ಹಾಂ ಹಾಂ
4 ದಿನ ಬಿಟ್ಟು ಒಂದ್ಸಲ ಅರ್ಗಿದ್ವಿ. ಮಳೆ ಬಂದಮೇಲೆ ಹಂಗೆ ಬಿತ್ತಿರೋದು ಇದು. ಬಿತ್ತಬೇಕಾದ್ರೆ ಇದು ಸ್ಟಾರ್ಟರ್ ಅಂತಂದು ಹೇಳ್ಬಿಟ್ಟು JP, ಹೌದು, ಬೀಜೋಪಚಾರ ಮಾಡಿದ್ದೀನಿ ಸರ್.
ಸರ್, ಇದು ಸ್ಟಾರ್ಟರ್ ಬೀಜೋಪಚಾರ ಮಾಡಿರಾ?
ಇದು ಬೀಜಕ್ಕೆ ಲೇಪನ ಮಾಡಿದೆ ಇದನ್ನು.
ಹಾಂ
ಅದಾದ್ಮೇಲೆ ಇದನ್ನು ಗಟ್ಟಿ ಗೊಬ್ಬರ ಜೊತೆಗೆ ಇದು ಮಿಕ್ಸ್ ಮಾಡಿದ್ದೀನಿ ಸರ್ ಇದು.
ಹಾಂ ಭೂಮಿದಾನ.
ಹಾಂ, ಭೂಮಿದಾನ ಸರ್.
ಎಷ್ಟು ಕೊಟ್ರಿ ಸರ್ ಇದು?
ಸರ್, ಇದು 4 ಎಕರೆಗೆ ನಾನು 8 ಪ್ಯಾಕೆಟ್ ಗಟ್ಟಿ ಗೊಬ್ಬರ ಹಾಕ್ತಿದ್ದೆ.
ಹಾಂ
ಅದ್ರಲ್ಲಿ 4 ಪ್ಯಾಕೆಟ್ ಗಟ್ಟಿ ಗೊಬ್ಬರ ಹಾಕಿ ಇದನ್ನು 2 ಪ್ಯಾಕೆಟ್ ಕೊಟ್ಟಿದ್ದೀನಿ ಸರ್.
ಹಾಂ 8 ಚೀಲ ಗೊಬ್ಬರ ಹಾಕೋ ಜಾಗದಲ್ಲಿ 4 ಚೀಲ ಗೊಬ್ಬರ ಹಾಕಿ ಇದನ್ನು
4 ಚೀಲ ಹಾಕಿ ಇದನ್ನು ಅದ್ರ ಜೊತೆ ಮಿಕ್ಸ್ ಮಾಡಿದ್ದೀನಿ ಸರ್.
ಎಷ್ಟು ಪ್ಯಾಕೆಟು?
2 packet sir.
2 packet.
2 ಪ್ಯಾಕೆಟನ್ನು ಇದನ್ನು ಜಳಕ್ಕೆ ಹಾಕ್ಬಿಟ್ಟು ಬಿತ್ತಿದ್ದೀನಿ ಸರ್ ಇದನ್ನು.
ಇವರು ಬಳಸ್ತಾರಾ ಸರ್?
ಹಾಂ, ಇವರು
ಸರ್ ನಿಮ್ಮ ಹೆಸರು?
ಮಾರುತಿ ಅಂತ ಸರ್.
ಹಾಂ, ನಿಮ್ದು ಎಲ್ಲಿ ಸರ್ ಹೊಲ?
ಇವರು ನಮ್ಮ ಅಣ್ಣವ್ರು ಸರ್. ನಮ್ಮ ಹೊಲ ಇಲ್ಲೇ ಹಿಂದ್ಗಡೆ ಇದೆ ಸರ್.
ಹಾಂ ಸರ್.
ನಮ್ಮದು 4-5 ವರ್ಷ ಆಯ್ತು ಸರ್, ಬೆಳೆದಿರಲಿಲ್ಲ.
ಹಾಂ
ನಮ್ಮ ಅಣ್ಣವ್ರು ಹೇಳಿದ್ದಕ್ಕೆ ನಾವು ಅದನ್ನೇ ಸೇಮ್ ಮಾಡಿದ್ವಿ ಸರ್.
ಹಾಂ ಸರ್.
ನಮ್ಮದು ಚೆನ್ನಾಗಿ ಬಂದಿದೆ ಸರ್ ರಿಸಲ್ಟ್.
ಸರ್, ಈ ಪ್ರಾಡಕ್ಟ್ ಬಳಸಿದ್ದಕ್ಕೆ ನಿಮಗೆ ಏನು ಅನಿಸ್ತದೆ?
4-5 ವರ್ಷ ಸರಿತಂಗೆ ಬಂದಿದ್ದು ಸರ್ ಇಳುವರಿ. ಈ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ನಮಗೆ ಚೆನ್ನಾಗಿ ಬಂದಿದೆ ಸರ್.
ಹೌದಾ ಸರ್? ನಿಮ್ಮದು ಇದೇ ಥರ ಆಯ್ತಾ ಸರ್ ಜೋಳ?
ಸೇಮ್ ಇದೇ ಥರ ಇದೆ ಸರ್.
ಹಾಂ, ಓಕೆ ಓಕೆ ಸರ್.
ಗರಿ ನೋಡಿ ಸರ್, ಎಷ್ಟು ಬಂದಿದೆ ಗರಿ, ಎಷ್ಟು ಅಗಲ ಬಂದತ್ ನೋಡಿ ಸರ್ ಗಡಿ ಇದು.
ಏನು ಅನಿಸ್ತೀರಿ ಸರ್? ಅದೇ ಅದೇ.
ನಮ್ಮ ಭೂಮಿದನ್ ಪವರ್ ಹೆಂಗಿದೆ ನೋಡಿ ಸರ್.
ಹ್ಞೂ ಸರ್, ರೈತರಿಗೆ ತುಂಬ ಕಡೆ ಕೊಟ್ಟಿದ್ದಾರೆ ಪರಮೇಶ್ ಸರ್ ಅವರು.
ಹಾಂ ಸರ್, ಅವ್ರು ಕೊಟ್ಟಿದ್ದಾರೆ.
ಸರ್, ಎಲ್ಲ ಕಡೆಗೆ ರಿಸಲ್ಟ್ ಹೇಗಿದೆ? ರೈತರ ರೆಸ್ಪಾನ್ಸ್ ಹೇಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿ. ಅಡಿಕೆಗೆ ಸ್ಪ್ರೇ ಕೂಡ ಮಾಡಿದ್ರು ಸರ್ ನೆಗನಹಳ್ಳಿಯಲ್ಲಿ, ಅದು ಚೆನ್ನಾಗಿ ಬಂದಿದೆ.
ಹಾಂ
ಇಲ್ಲಿ ನಮ್ಮೂರಲ್ಲಿ ಭಾಳ ಜನ ಸ್ಪ್ರೇ ಮಾಡಿದ್ದಾರೆ ಸರ್, ರಿಸಲ್ಟ್ ಚೆನ್ನಾಗಿದೆ ಸರ್.
ಹಾಂ ಸರ್, ಅಡಿಕೆಗೆ ಏನೇನು ಕೊಡ್ತಾ ಇದ್ರಿ?
ಅಡಿಕೆಗೆ ನೀಮ ಮತ್ತು ಫೈಟ್ರ್ ಕೊಡ್ತಾ ಇದ್ದಾರೆ ಸರ್.
ನೀವು ಫೈಟ್ರು.
ಹಾಂ ಸರ್,
ಹಾಂ, ಓಕೆ ಸರ್. ಎಲ್ಲ ಕಡೆ ರಿಸಲ್ಟ್ ಚೆನ್ನಾಗಿ ಬಂದಿದೆಯಾ ಸರ್?
ಚೆನ್ನಾಗಿದೆ ಸರ್, ನಮ್ಮ ಭಾಗದಲ್ಲಿ ಚೆನ್ನಾಗಿ ಬಂದಿದೆ ರಿಸಲ್ಟ್.
ಓಕೆ ಓಕೆ ಸರ್, ಧನ್ಯವಾದಗಳು.
Thank you.